Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ಬೆಂಗಳೂರಿನ JP ನಗರದಲ್ಲಿರುವಂಥದ್ದು ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಮನೆಯನ್ನು ರೈಜೋನ್ ಬಿಲ್ಡರ್ಸ್ ಅವರು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಸೊ ಇದು ಪ್ಯಾರಲಲ್ ಆಗಿ ಓನರ್ ಇರೋ ಜೊತೆಗೇನೆ ಬಾಡಿಗೆ ಬರ್ತಕ್ಕಂಥ ಮನೆ ಅಂತ ಹೇಳ್ಬೋದು. ಸೊ ಏನೆಲ್ಲ ಒಂದು ಮಟೀರಿಯಲ್ಸಲ್ಲಿ ಯೂಸ್ ಮಾಡಿದ್ದಾರೆ, ಏನು ಕಾನ್ಸೆಪ್ಟಲ್ಲಿ ಕಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತಿನ ಎಪಿಸೋಡಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೀವೇನಾದರೂ ಬೆಂಗಳೂರಲ್ಲಿ ಅಥವಾ ಸುತ್ತಮುತ್ತಲು ಡಿಸ್ಟಿಕ್ಗಳಲ್ಲಿ ಮನೆ ಕಟ್ಟಿಸಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ರೈಸ್ ಅಂಡ್ ಜೋಡ್ ಬಿಲ್ಡರ್ಸ್ ಕಡೆಯಿಂದ ನಮ್ಮ ಜೊತೆ ಪೂಜಾ ಮೇಡಮ್ ಇದ್ದಾರೆ, ಒಂದು ಪ್ರಾಜೆಕ್ಟ್ ಮ್ಯಾನೇಜರ್ ಅಂತ ಹೇಳ್ಬೋದು. ಬಿಲ್ಡಿಂಗ್ ಬಗ್ಗೆ ನನಗಿಂತ ಮೇಡಮ್ ನೀಟಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಮೇಡಮ್ನ ಎಪಿಸೋಡ್ಗೆ welcome ಮಾಡ್ಕೊಳ್ಳೋಣ. ಪೂಜಾ ಮೇಡಮ್ ನಮಸ್ತೆ.
ಹಲೋ ಸರ್, ನಮಸ್ತೆ, welcome.
Madam, building ತುಂಬ ಚೆನ್ನಾಗಿ ಬಂದಿದೆ.
ಹಾಂ ಸರ್,
ಸೊ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ನೀವು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಎಸ್ ಆಯ್ತು
ಸೊ ಏನು ಒಂದು ಡೈಮೆನ್ಷನಲ್ಲಿ ಇದೆ, ಏನು ಕಾನ್ಸೆಪ್ಟಲ್ಲಿ ಇದನ್ನ ಕನ್ಸ್ಟ್ರಕ್ಟ್ ಮಾಡಿದ್ದೀರಾ?
ಸರ್. ಇದು ಒಂದು 30-40 ಡೈಮೆನ್ಷನಲ್ಲಿ ಬಿಲ್ಟ್ ಆಗಿರೋದು. ಸೊ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಸೊ that ನೀವು ನೋಡ್ಕೊಳ್ಬೋದು. ಇದು 3500 square feet built-up ಏರಿಯಾದಲ್ಲಿ ಕವರ್ ಮಾಡಿದ್ದೀವಿ. ಸೊ ಈ ಗೇಟ್ ನಮ್ಗೆ ಬಂದು MS ಅಲ್ಲಿ ಮಾಡ್ಕೊಂಡಿದ್ದೀವಿ.
Okay.
Again grey paint cover ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಸೊ
ಎಲಿವೇಶನ್ ಕಂಪ್ಲೀಟ್ಲಿ ಸಿಂಪಲ್ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಇದು ಬಜೆಟ್ ಕನ್ಸರ್ನ್ ಅಲ್ಲಿ ಮಾಡಿರೋದ್ರಿಂದ ಕಂಪ್ಲೀಟ್ಲಿ ಸಿಂಪಲ್ ಇಟ್ಟಿದ್ದೀವಿ.
ಹ್ಞೂ ಓಕೆ.
ಸೊ that elegant ಆಗು ಕಾಣೋ ಥರ ಇಟ್ಟಿದ್ದೀವಿ.
ಹ್ಞೂ
ಪೇಂಟಲ್ಲೇ ಕವರ್ ಮಾಡಿರೋದು ನೀವು ನೋಡ್ಬೋದು. ಟೆಕ್ಸ್ಚರ್ ಪೇಂಟ್ ಯೂಸ್ ಮಾಡಿದ್ದೀವಿ. ಇನ್ ಬಿಟ್ವೀನಲ್ಲಿ ಬ್ರಿಕ್ ಡಿಸೈನ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ.
SS railing ಬಂದಿದೆ ಗ್ಲಾಸ್ ಅಲ್ಲಿ, ಮೇಲೆ ಕೂಡ ಅದೇ ಬಂದಿದೆ. ಟೆಕ್ಸ್ಚರ್ ಯೂಸ್ ಮಾಡಿದೀವಿ. ಕಂಪ್ಲೀಟ್ಲಿ ಪೇಂಟ್ ಅಲ್ಲಿ ಮುಗ್ದಿದೆ.
ನೀಟಾಗಿ ಸಿಂಪಲಾಗಿ ಕಾಣಲಿ ಅಂತೇಳಿ.
ಹಾ, ಸಿಂಪಲ್ ಆಗಿ ಕಾಣಲಿ ಮತ್ತೆ ಬಜೆಟೆಡ್ ಪ್ಲಾನ್ ಆಗಿರೋದ್ರಿಂದ ಹೀಗೆ ಪ್ಲಾನ್ ಮಾಡಿದೀವಿ.
ಹ್ಞೂ ಹ್ಞೂ ಓಕೆ.
ಸೊ ನೀವು ಪಾರ್ಕಿಂಗ್ ಏರಿಯಾ ನೋಡ್ಬೋದು, ತುಂಬಾ ಸ್ಪೇಷಿಯಸ್ ಆಗಿ ಇದೆ.
ಹ್ಞೂ
ಇದು ಡೈಮೆನ್ಷನ್ ಬಂದು 16 by 30 ಬರುತ್ತೆ. 2 cars with 4 two wheeler ನಾವು ಪಾರ್ಕ್ ಮಾಡ್ಕೊಬೋದು.
okay ಓಕೆ.
ಸಂಪ್ ಕೂಡ ನೋಡ್ತಾ ಇದ್ದೀರಾ, 10,000 ಲೀಟರ್ ಅಷ್ಟು ವಾಟರ್ ನಮ್ಗೆ ಅಕೊಮಡೇಟ್ ಮಾಡ್ಕೊಬೋದು. ಅಂಡ್ ಆಲ್ಸೋ ಎಲೆಕ್ಟ್ರಿಕ್ ಸಪ್ಲೈ ಎಲ್ಲ ಇಲ್ಲೇ ಬಂದಿದೆ, ನಾವು ಇಲ್ಲೇ ಪ್ಲಾನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ವಿತ್ ಪಾರ್ಕಿಂಗಿಗೂ ಸ್ಪೇಷಿಯಸ್ ಆಗಿ ಪ್ಲಾನ್ ಮಾಡಿ ಅಂಡ್ ಆಲ್ಸೋ 2 BHK ಮನೆ ಕೂಡ ಪ್ಲಾನ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ
ಸೊ ಇಲ್ಲಿ ಫ್ಲೋರ್ ಎಲ್ಲ ನೋಡ್ಬೋದು ನೀವು, ಗ್ರನೈಟೇ ಯೂಸ್ ಮಾಡಿದ್ದೀವಿ. ಲೈಕ್ ನಾರ್ಮಲ್ ವೆಟ್ರಿಫೈಡ್ ಆ ಥರ ಯೂಸ್ ಮಾಡಿಲ್ಲ.
ಓಕೆ. ಹ್ಞೂ
ಆ್ಯಂಡ್ ವಾಲಿಗೆ ವೆಟ್ರಿಫೈಡ್ ಟೈಲ್ಸ್ ಯೂಸ್ ಮಾಡಿದ್ದೀವಿ. 2 different colours of tiles use ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಹೋಗೋದಾದ್ರೆ ರೇಲಿಂಗ್ಸ್ ಬಂದು MS railing use ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಗ್ಯಾಸ್ಗೆ ಅದಕ್ಕೆಲ್ಲ ಪ್ರಾವಿಷನ್ ಕೊಟ್ಟಿದ್ದೀವಿ ಸರ್. ಆ್ಯಂಡ್ ಅದಕ್ಕೂ MS ಗೇಟಲ್ಲಿ ಕವರ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಒಳಗೆ ಮನೆ ನೋಡೋಣ ಸರ್.
ಓಕೆ
ಇದೆಲ್ಲ ವುಡನ್ ಫ್ರೇಮ್. ಇದು ಲ್ಯಾಮಿನೇಟ್ ಫ್ಲಶ್ ಡೋರ್ ಯೂಸ್ ಮಾಡಿದ್ದೀವಿ, ವಿನಿಯರ್ ಫ್ಲಶ್ ಡೋರು.
ಓಕೆ
ಇದಕ್ಕೆ ಬ್ರಾಸ್ ಹ್ಯಾಂಡಲ್ ಯೂಸ್ ಮಾಡಿದ್ದೀವಿ ವಿತ್ ಬ್ರಾಸ್ ಲಾಕರ್.
ಓಕೆ.
So hall dimension ಏನಿದೆ ಮೇಡಮ್ ಇದು?
So ಹಾಲ್ ಡೈಮೆನ್ಷನ್ ಬಂದು 10 by 10 ಬರುತ್ತೆ ಸರ್.
Okay.
Small TV unit plan ಮಾಡಿದ್ದೀವಿ.
ಹ್ಞೂ
ಸೊ ಹಾಲ್ ಲಿವಿಂಗ್ ಸ್ವಲ್ಪ ಚಿಕ್ಕದಿರೋದ್ರಿಂದ 2 BHK plan ಮಾಡಿರೋದ್ರಿಂದ ಹೀಗೆ ಬಂದಿದೆ.
ಹ್ಞೂ ಓಕೆ.
ಆ್ಯಂಡ್ ವಿಂಡೋಸ್ ಎಲ್ಲ ನೀವು ನೋಡ್ಬೋದು, UPVC Windows use ಮಾಡಿದ್ದೀವಿ. ಆ್ಯಂಡ್ ಒಂದು ಸ್ಮಾಲ್ ಪೂಜಾ ಯೂನಿಟ್.
ಓಕೆ.
ಇದಕ್ಕೆ ಡೋರ್, ಕಾರ್ವಿಂಗ್ ಡೋರ್ ಕೊಟ್ಟಿದ್ದೀವಿ ವಿತ್ ಬೆಲ್ ಡಿಸೈನ್.
ಓಕೆ.
ಅದಕ್ಕೆ ಮತ್ತೆ ಬ್ರಾಸ್ ಹ್ಯಾಂಡಲ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಒಳಗೆಲ್ಲ ಕವರಿಂಗ್ಸ್ ಬಂದು ಟೈಲೇ ಯೂಸ್ ಮಾಡಿದ್ದೀವಿ, ವಿಟ್ರಿಫೈಡ್ ಟೈಲ್.
ಓಕೆ.
ಆ್ಯಂಡ್ ಒಂದು ಸ್ಮಾಲ್ ಸ್ಟೋರೇಜ್, ಮಂಟಪ, ದೇವರು ಇಟ್ಕೊಳ್ಳೋದಕ್ಕೆ. ಆ್ಯಂಡ್ ನೆಕ್ಸ್ಟ್ ಮೂವ್ ಆನ್ ಆದರೆ ನಮಗೆ ಕಿಚನ್ ಬರುತ್ತೆ. ಕಿಚನ್ ಎಲ್ಲ ನಾವು ಕೌಂಟರ್ಸ್ನಾಗೆ ಆಕ್ರಲಿಕ್ ಶಟರ್ಸೇ ಯೂಸ್ ಮಾಡಿದ್ದೀವಿ ಸರ್ ಕಂಪ್ಲೀಟ್. ಅದಕ್ಕೆ ರೆಗ್ಯುಲರ್ ಹ್ಯಾಂಡಲ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ಆಲ್ಸೋ ಟೂ ಡಿಫ್ರೆಂಟ್ ಕಲರಲ್ಲಿ ಪ್ಲಾನ್ ಮಾಡಿದ್ದೀವಿ ಇದನ್ನ. ಇದು ಪ್ಯಾರಲಲ್ ಕಿಚನ್ ಬರುತ್ತೆ ನಮಗೆ. ನೆಕ್ಸ್ಟ್ ಒಂದು ಸ್ಮಾಲ್ ಯುಟಿಲಿಟಿ ಏರಿಯಾ ಬರುತ್ತೆ ನಮಗೆ ಒಳಗೆ. ಇಲ್ಲಿ ನಮಗೆ ವಾಷಿಂಗ್ ಮೆಷಿನ್ನು ಅದಕ್ಕೆಲ್ಲ ಪ್ರಾವಿಷನ್ ಕೊಟ್ಟಿದ್ದೀವಿ. ಆ್ಯಂಡ್ ಆಲ್ಸೋ ಸೇಫ್ಟಿ ಪರ್ಪಸ್ಸು ಅದಕ್ಕೆಲ್ಲ MS railing ಅಲ್ಲಿ ಕಂಪ್ಲೀಟ್ಲಿ ಕವರ್ ಮಾಡಿಬಿಟ್ಟಿದ್ದೀವಿ. ಇದು ರೂಮ್ 1, ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಲ್ಯಾಮಿನೇಟ್ ಫ್ಲಶ್ ಡೋರ್ ಯೂಸ್ ಮಾಡಿದ್ದೀವಿ. ಒಂದು small sliding door storage wardrobe ಕೊಟ್ಟಿದ್ದೀವಿ ವಿತ್ ಲಾಫ್ಟ್. ಡ್ರೆಸ್ಸಿಂಗ್ ಯೂನಿಟ್ಗೆ ಪ್ರಾವಿಷನ್ ಕೊಟ್ಟು ಅದು ಕೂಡ ಕಂಪ್ಲೀಟ್ ಆಗಿದೆ. ಮೇಲೆ ಕೆಳಗಡೆ ಎರಡು ಕಡೆನೂ ಸ್ಟೋರೇಜ್ ಕೊಟ್ಟಿದ್ದೀವಿ, ನೀವು ನೋಡ್ಬೋದು. ಆ್ಯಂಡ್ ಆಲ್ಸೋ ಇದು ವಿತ್ ಅಟ್ಯಾಚ್ಡ್ ಟಾಯ್ಲೆಟ್ ಬರುತ್ತೆ. ವಾಶ್ರೂಮಲ್ಲೂ ಅಷ್ಟೇ two different colour tile use ಮಾಡಿದ್ದೀವಿ. ಒಳಗೆ sandwich up to lintel level ತನಕ ಕವರ್ ಆಗಿದೆ. ಆ್ಯಂಡ್ ಫಿಟ್ಟಿಂಗ್ಸ್ ಎಲ್ಲಾನು ಜಾಗ್ವಾರ್ ಫಿಟ್ಟಿಂಗ್ಸ್ ಯೂಸ್ ಮಾಡಿರೋದು. ಫ್ಲೋರಲ್ಲಿ ಆ್ಯಂಟಿಸ್ಕಿಡ್ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಇದು ಒಂದು ಕಾಮನ್ ಬಾತ್ರೂಮ್ ಬರುತ್ತೆ ಸರ್ ಇನ್ನೊಂದು ಬೆಡ್ರೂಮ್ಗೆ. ಇದರಲ್ಲೂ ಅಷ್ಟೇ ಸೇಮ್ ಆ ರೂಮಲ್ಲಿ ಏನು ಯೂಸ್ ಮಾಡಿದ್ದೀವಿ same colour of tiles use ಮಾಡಿದ್ದೀವಿ, vitrified two double colour and also anti skid tiles. ವೆಟ್ರಿಫೈಡ್ಗೆ ಏನು ವಾಲ್ಗೆ ಮ್ಯಾಚ್ ಆಗೋ ಥರನೇ ಫ್ಲೋರಿಗೂ ಯೂಸ್ ಮಾಡಿದ್ದೀವಿ. ಫಿಟ್ಟಿಂಗ್ಸ್ ಎಲ್ಲ ಅಗೇನ್ ಜಾಗ್ವಾರ್ ಫಿಟ್ಟಿಂಗ್ಸೇ ಬರುತ್ತೆ ನಿಮಗೆ bathroom fittings. And this is room 2. Room 2ಗೆ ಕೂಡ ಲ್ಯಾಮಿನೇಟ್ ಫ್ಲಶ್ ಡೋರ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಅಗೇನ್ ಇಲ್ಲಿ ಒಂದು ಸ್ಟೋರೇಜ್ ಬರುತ್ತೆ, ವಾರ್ಡ್ರೋಬ್, ಸ್ಲೈಡಿಂಗ್ ಡೋರ್ ವಾರ್ಡ್ರೋಬ್ ನೀವು ನೋಡ್ಬೋದು, ವಿತ್ ಸಾಫ್ಟ್ ಕ್ಲೋಸಿಂಗ್ ಹಿಂಜಸ್ ಎಲ್ಲ ಬರುತ್ತೆ. ಆ್ಯಂಡ್ ಅಗೇನ್ ಲಾಫ್ಟ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಇಲ್ಲಿ ಒಂದು ಸ್ಮಾಲ್ ಸ್ಟಡಿ ಏರಿಯಾ ಥರ ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಂಡ್ ಓಪನ್ ಬುಕ್ ರ್ಯಾಕ್ ಮೇಲೆ. ಫ್ಲೋರಿಂಗ್ ಎಲ್ಲ ಬಂದು ಗ್ರನೈಟ್ ಯೂಸ್ ಮಾಡಿದ್ದೀವಿ ಸರ್, ಬ್ಲ್ಯಾಕ್ ಕಲರ್. ಸೊ ಆಗಲೇ ಹೇಳ್ದಂಗೆ ರೈಲಿಂಗ್ಸ್ ಎಲ್ಲ ಬಂದು MS railing use ಮಾಡಿದ್ದೀವಿ. ಆ್ಯಂಡ್ ಸ್ಟೆಪ್ಸ್ಗೆಲ್ಲ ಲೆಪೋತ್ರ ಗ್ರನೈಟ್ ಯೂಸ್ ಮಾಡಿದ್ದೀವಿ. Again it's anti skid tile.
ಸೊ ನಾವಿವಾಗ ಫಸ್ಟ್ ಫ್ಲೋರ್ ಎಂಟರ್ ಆಗಿದ್ದೀವಿ ಸರ್. ಅಗೇನ್ ನೀವು ಇಲ್ಲಿ ನೋಡ್ಬೋದು, ಒಂದು ಸ್ಮಾಲ್ ಸಿಟ್ ಔಟ್ ಏರಿಯಾ ಥರ ಪ್ಲಾನ್ ಮಾಡಿದ್ದೀವಿ. ಇದಕ್ಕೂ ಕೂಡ ಆ್ಯಂಟಿಸ್ಕಿಡ್ ಟೈಲ್ಸ್ ಯೂಸ್ ಮಾಡಿದ್ದೀವಿ, ಲಪೋತ್ರ ಗ್ರನೈಟು. ಆ್ಯಂಡ್ ವಾಲಲ್ಲಿ ನೀವು ನೋಡ್ಬೋದು, two different colour vitrified tiles use ಮಾಡಿದ್ದೀವಿ. ಆ್ಯಂಡ್ ಫ್ರೇಮಿಂಗ್ಗೆ ಬಂದು ಗ್ರನೈಟ್ ಯೂಸ್ ಮಾಡಿದ್ದೀವಿ ಡೋರ್ಸ್ಗೆ ಎಂಟ್ರಿ ವೈಸ್. ಆ್ಯಂಡ್ ಇದು ಬಂದು ಓನರ್ ಸ್ಟೇ ಆಗುವಂತಹದ್ದು ಪ್ಲೇಸು. ಸೊ ಡೋರ್ಸ್ ಎಲ್ಲ ನೋಡ್ಬೋದು, ಟೀಕ್ವುಡ್ ಡೋರೇ ಯೂಸ್ ಮಾಡಿದ್ದೀವಿ sir, frame with door. Handle ಎಲ್ಲ ಬ್ರಾಸ್ ಹ್ಯಾಂಡಲ್ ಯೂಸ್ ಮಾಡಿದ್ದೀವಿ, ಯುರೋಪಾ ಕಂಪ್ನಿದು ಕಂಪ್ಲೀಟ್ಲಿ ಯೂಸ್ ಮಾಡಿರೋದು. ಸೊ ಲಿವಿಂಗ್ ಏರಿಯಾ ನೀವು ನೋಡ್ಬೋದು, ತುಂಬ ಸ್ಪೇಷಿಯಸ್ ಆಗಿದೆ. 18 ಬೈ 15 ಬರುತ್ತೆ complete living area. And flooring ಎಲ್ಲ ಗ್ರನೈಟೇ ಯೂಸ್ ಮಾಡಿದ್ದೀವಿ, ರೆಗ್ಯುಲರ್ ಬ್ಲ್ಯಾಕ್ ಯೂಸ್ ಮಾಡಿಲ್ಲ, ಇನ್ಸ್ಟೆಡ್ ಸ್ವಲ್ಪ ವೈಟಿಶ್ ವಿತ್ ಗ್ರೇನ್ಸ್ ಯೂಸ್ ಮಾಡಿದ್ದೀವಿ. ನಾವು ವಿನಿಯರಲ್ಲಿ ಒಂದು ಫ್ರೇಮಿಂಗ್ ಥರ ಮಾಡ್ಕೊಂಡಿದ್ದೀವಿ, ಆರ್ಚ್ ಥರ. ಸೊ ಒಂದು ಡಿವಿಷನ್ ಕೊಡುತ್ತೆ ನಮಗೆ. And also you can see the TV unit. TV ಯೂನಿಟಲ್ಲಿ ನಾವು 3 ಡಿಫ್ರೆಂಟ್ ಕಲರ್ಸ್ ಯೂಸ್ ಮಾಡಿದ್ದೀವಿ, different type of louvres and also veneer laminate ಬರುತ್ತೆ, ಒಂದು ಓಪನ್ ಡಿಸ್ಪ್ಲೇ ಬರುತ್ತೆ. ಆ್ಯಂಡ್ ಇದ್ರೊಳಗಡೆ ಲೈಟಿಂಗ್ ಸೆಟ್ಟಿಂಗ್ ಬರುತ್ತೆ, ಲೈಟಿಂಗ್ಸ್ ನಮಗೆ ಡಿಸ್ಪ್ಲೇ ಯೂನಿಟಲ್ಲಿ. ಆ್ಯಂಡ್ ಇಲ್ಲಿ ಸೆಟಪ್ ಬಾಕ್ಸ್ ಅದಕ್ಕೆಲ್ಲ ಪ್ರಾವಿಷನ್ ಕೊಟ್ಟಿದ್ದೀವಿ. ಇದು ಬಂದು ನಮಗೆ ಡ್ರಾವರ್ ಬರುತ್ತೆ ಕೆಳಗೆ. ಆ್ಯಂಡ್ ನೀವು ನೋಡ್ಬೋದು, ಕಾಮನ್ ಆಗಿ ಸ್ಕ್ವೇರ್ ಕೊಡ್ತಾರೆ ಎಲ್ಲದರಲ್ಲೂ, ಬಟ್ ನಾವು ಡಿಫ್ರೆಂಟ್ ಆಗಿ ಇರಲಿ ಅಂದ್ಬಿಟ್ಟು ಇದನ್ನ ಕರ್ವ್ ಶೇಪಲ್ಲಿ ಮಾಡ್ಕೊಂಡಿದ್ದೀವಿ. ಸೊ TV cabinet completely different ಆಗಿ ಬಂದಿದೆ. ಪೂಜಾ ಯೂನಿಟ್ ಪ್ರಾವಿಷನ್ ಮಾಡಿದ್ದೀವಿ ಇಲ್ಲಿನೇ. ಆ್ಯಂಡ್ ಪೂಜಾ ಯೂನಿಟ್ ಡೋರ್ಸ್ ಎಲ್ಲ ಕಂಪ್ಲೀಟ್ಲಿ ಟೀಕ್ ವುಡ್ ಡೋರ್ ಬಂದಿದೆ with different carving designs and also brass handles with lock. And frame ಬಂದು ಪೂಜಾ ಯೂನಿಟ್ಗೆ ಎಕ್ಸ್ಟ್ರಾ ಫ್ರೇಮ್ಸು ಇದು ವೀನಿಯರಲ್ಲಿ ಮಾಡ್ಕೊಂಡಿದ್ದೀವಿ. ಒಳಗಡೆ ಲೈಟಿಂಗ್ ಪ್ರಾವಿಷನ್ಗೆ ಕೊಟ್ಟಿದ್ದೀವಿ and with some textured glass ಕೊಟ್ಟಿದ್ದೀವಿ ಮೇಲೆ. ಒಳಗೆ ವಾಲಲ್ಲಿ ಕಂಪ್ಲೀಟ್ ವೆಟ್ರಿಫೈಡ್ ಟೈಲ್ ಯೂಸ್ ಮಾಡಿದ್ದೀವಿ, with in between T beading use ಮಾಡಿದ್ದೀವಿ, gold colour some thick T beading, ಸ್ವಲ್ಪ ಎನ್ಹಾನ್ಸ್ ಆಗಿ ಕಾಣಲಿ ಅಂತ. ಓಕೆ, ನೀವು ಸೀಲಿಂಗ್ ನೋಡ್ಬೋದು, ಪೂಜಾ ರೂಮ್ ಆಗಿರೋದ್ರಿಂದ ನಾವು ಸ್ವಸ್ತಿಕಲ್ಲೇ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ ಪ್ರೊಫೈಲ್ ಲೈಟ್ನ. ಆ್ಯಂಡ್ ಆಲ್ಸೋ ಪೂಜೆಗೆ ಇಟ್ಕೊಳ್ಳೋದಕ್ಕೆ ಈಸಿ ಪ್ರಾವಿಷನ್ ಕೊಟ್ಟಿದ್ದೀವಿ, ಮಂಟಪ ಎಲ್ಲ ಇಲ್ಲಿ ಬರುತ್ತೆ ಸರ್. ಬಾಲ್ಕನಿ ಏರಿಯಾ ನೀವು ನೋಡ್ಬೋದು, ತುಂಬ ವೈಡಾಗಿ ನಾವು ಪ್ಲಾನ್ ಮಾಡಿದ್ದೀವಿ. ಆ್ಯಂಡ್ 2 ಫಿಕ್ಸ್ಡ್ ಡೋರ್ಸ್ ಬರುತ್ತೆ ಇಲ್ಲಿ, ವಿಂಡೋಸ್ ಥರ. ಆ್ಯಂಡ್ ಆಲ್ಸೋ 2 ಓಪನಬಲ್ ಡೋರ್ ಬರುತ್ತೆ. ಈ ಓಪನಬಲ್ ಡೋರ್ ಬಂದು ಟೀಕಲ್ಲೇ ಪ್ಲಾನ್ ಮಾಡಿದ್ದೀವಿ completely with black tinted glass, completely textured tiles ಕೊಟ್ಟಿದ್ದೀವಿ. ಲೈಕ್ ನಾರ್ಮಲ್ ಟೈಲ್ ಆ ಥರ ಪ್ಲಾನ್ ಮಾಡಿಲ್ಲ. ಆ್ಯಂಡ್ ಆಲ್ಸೋ ವಾಲಿಗೂ ಕೂಡ ಡಿಫ್ರೆಂಟ್ ಟೆಕ್ಸ್ಚರ್ ಆಫ್ ಟೈಲ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ರೈಲಿಂಗ್ಸ್ ಬಂದು SS railing with glass ಬರುತ್ತೆ ಇಲ್ಲಿ. ಸೊ ಒಂದು ಫ್ಯಾಮಿಲಿ ಸಿಟ್ ಔಟ್ಗೆ ಒಂದು ಸ್ಮಾಲ್ ಏರಿಯಾ ಥರ ಪ್ಲಾನ್ ಮಾಡಿದ್ದೀವಿ. ಆ್ಯಂಡ್ ಆಲ್ಸೋ ಲೈಟಿಂಗ್ ಪ್ರಾವಿಷನ್ ಕೊಟ್ಟಿದ್ದೀವಿ, ಒಂದು ಜೋಲಿ ಪ್ರಾವಿಷನ್ ಕೊಟ್ಟಿದ್ದೀವಿ. ಸೊ ಇದು ಒಂದು ಸ್ಮಾಲ್ ಡೈನಿಂಗ್ ಸ್ಪೇಸ್ ಸರ್. ನಮಗೆ ಡೈನಿಂಗ್ ಸ್ಪೇಸಲ್ಲಿ ನಾವು ಒಂದು ಕ್ರಾಕರಿ ಯೂನಿಟ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಕ್ರಾಕರಿ ಯೂನಿಟ್ ಇನ್ನೂ ಕೆಲಸ ನಡೀತಿರೋದ್ರಿಂದ ಇಂಟೀರಿಯರ್ ವೈಸ್ ಪೆಂಡಿಂಗ್ ಇದೆ. ಇದಕ್ಕೆ black tinted glass with aluminium frame door ಬರುತ್ತೆ. ಒಳಗಡೆ ಲೈಟಿಂಗ್ಗೆ ಪ್ರಾವಿಷನ್ ಕೊಟ್ಟಿದ್ದೀವಿ. ನೀವು ನೋಡ್ಬೋದು, ವೈರ್ಸ್ ಎಲ್ಲ ಇನ್ನೂ ಇದೆ. ಸೊ ಸ್ಪಾಟ್ ಲೈಟ್ ಕೊಟ್ಟಿದ್ದೀವಿ. ಆ್ಯಂಡ್ ಆಲ್ಸೋ ಫ್ರೇಮ್ ಕೂಡ ಅಷ್ಟೇ. Frame regular common L shape ಅಥವಾ ಯು ಶೇಪ್ ಮಾಡೋದ್ರ ಬದಲು ನೀವು ನೋಡ್ಬೋದು, ಡಿಫ್ರೆಂಟ್ ಲೂವರ್ಸ್ ತರ ಕೊಟ್ಟು ಮಾಡ್ಕೊಂಡಿದೀವಿ ಓಪನಿಂಗ್ಸು. ಅಂಡ್ ಇದು ಪ್ಯಾರಲಲ್ ಕಿಚನ್ ಬರುತ್ತೆ ನಮಗೆ. ಮಟೀರಿಯಲ್ ಯೂಸ್ ಮಾಡಿರೋದು ಕಂಪ್ಲೀಟ್ಲಿ ಆಕ್ರಲಿಕ್. ಸಿಂಕ್ ಏರಿಯಾ ಬರುತ್ತೆ. ಇದಕ್ಕೆ ಹ್ಯಾಂಡಲ್ಸ್ ಬಂದು ಜಿ ಪ್ರೊಫೈಲ್ ಹ್ಯಾಂಡಲ್ಸ್ ಕೊಟ್ಟಿದ್ದೀವಿ. ನೀವು ನೋಡ್ಬೋದು ಎರಡಕ್ಕೂ ಕಾಂಬಿನೇಷನ್ ಹೇಗೆ ವರ್ಕ್ ಆಗ್ತಿದೆ ಅಂದ್ಬಿಟ್ಟು. ಅಂಡ್ ಆಲ್ಸೋ ಕಂಪ್ಲೀಟ್ಲಿ ಎಲ್ಲ ಸಾಫ್ಟ್ ಕ್ಲೋಸಿಂಗ್ ಬರುತ್ತೆ. ಅಂಡ್ ಇದು ಅಷ್ಟೇ, ಟೂ ಡಿಫ್ರೆಂಟ್ ಕಲರ್ಸ್ ಯೂಸ್ ಮಾಡಿದ್ದೀವಿ. ಬೇಸ್ ಯೂನಿಟ್ ಸ್ವಲ್ಪ ಡಾರ್ಕ್ ಬರುತ್ತೆ ಅಂಡ್ the loft unit ಸ್ವಲ್ಪ ಲೈಟ್ ಬರುತ್ತೆ. ಆಕ್ರಲಿಕ್ ಫಿನಿಶೇ ಬರುತ್ತೆ ಸರ್ ಕಂಪ್ಲೀಟ್ಲಿ ನಿಮಗೆ. ಅಂಡ್ ಒಂದು ರೋಲಿಂಗ್ ಶಟರ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಈ ಏರಿಯಾ ಬಂದು ಯುಟಿಲಿಟಿ ಏರಿಯಾ. ಯುಟಿಲಿಟಿ ಏರಿಯಾ ನೋಡ್ಬೋದು, ಒಂದು ಸ್ಮಾಲ್ ಯುಟಿಲಿಟಿ ಏರಿಯಾ ಇದೆ. ಇಲ್ಲೂ ಒಂದು ಸಿಂಕ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಆ ಕಡೆ ಬಂದ್ರೆ ನಮಗೆ ವಾಷಿಂಗ್ ಮಷಿನ್ ಏರಿಯಾ ಬರುತ್ತೆ. ಇಲ್ಲಿ ಒಂದು ಟ್ಯಾಪ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಇದು ಡೈನಿಂಗ್ ಏರಿಯಾ ಆಗಿರೋದ್ರಿಂದ ಇಲ್ಲಿ ಒಂದು ಹ್ಯಾಂಡ್ ವಾಶ್ ಏರಿಯಾ ಕೊಟ್ಟಿದ್ದೀವಿ. ವಿತ್ ಸ್ಟೋರೇಜ್ ಬರುತ್ತೆ ನಿಮಗೆ, ನೋಡ್ಬೋದು. ಆ್ಯಂಡ್ ಆಲ್ಸೋ ಇಲ್ಲಿ ಮಿರರ್ ಬರುತ್ತೆ ವಿತ್ ಲೈಟಿಂಗ್ ಪ್ರಾವಿಷನ್. ಸೊ ಇನ್ನೂ ವರ್ಕ್ ನಡೀತಿರೋದ್ರಿಂದ ಫಿಕ್ಸ್ ಆಗಿಲ್ಲ. And this is bedroom one, master room. Door ನೋಡ್ಬೋದು, ಟೂ ಡಿಫ್ರೆಂಟ್ ಕಲರಲ್ಲಿ ಪ್ಲಾನ್ ಮಾಡಿದ್ದೀವಿ. One is grey and one is wooden colour. And ಅದಕ್ಕೆ ಟೀ ಬೀಡಿಂಗ್ ಗೋಲ್ಡ್ ಪ್ರೊಫೈಲ್ ಕೊಟ್ಟಿದ್ದೀವಿ. ಸೊ ಇದು ಬಂದು ಮಾಸ್ಟರ್ ಬೆಡ್ರೂಮ್ ಸರ್. ಇಂಟೀರಿಯರ್ಸ್ ಎಲ್ಲ completely as per clients requirements ಆಗಿದೆ. ಕ್ಲೈಂಟ್ಸ್ ಹೇಗೆ ಕೇಳ್ತಾರೆ ಆ ರೀತಿನೇ ಪ್ಲಾನ್ ಮಾಡಿದ್ದೀವಿ. ಕಲರ್ಸ್ ಎಲ್ಲ ಕಂಪ್ಲೀಟ್ಲಿ ಅವರೇ ಚೂಸ್ ಮಾಡ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು, ಒಂದು ಸ್ಲೈಡಿಂಗ್ ವಾರ್ಡ್ರೋಬ್ ಪ್ಲಾನ್ ಮಾಡಿದ್ದೀವಿ. And also loft, one king size cot, and again opposite to the cot TV unit plan ಮಾಡಿದ್ದೀವಿ with shelves, and also one dressing unit ಬರುತ್ತೆ ಇಲ್ಲಿ. ಸ್ಲೈಡಿಂಗ್ ವಾರ್ಡ್ರೋಬ್ ನೋಡ್ಬೋದು, ಟೂ ಡಿಫ್ರೆಂಟ್ ಕಲರ್ಸ್ ಯೂಸ್ ಮಾಡಿದ್ದೀವಿ. ಎಲ್ಲ ಕಂಪ್ಲೀಟ್ಲಿ ಸಾಫ್ಟ್ ಕ್ಲೋಸಿಂಗ್ ಬರುತ್ತೆ. ಒಳಗಡೆ ಕಸ್ಟಮೈಸ್ಡ್ ಕೂಡ ನೀವು ಮಾಡಿಸ್ಕೊಳ್ಬೋದು storages as per your requirement. And again ಮೇಲೆ ಲಾಫ್ಟ್ ಬರುತ್ತೆ. ಆ್ಯಂಡ್ ಡ್ರೆಸ್ಸಿಂಗ್ ಯೂನಿಟ್ ನೋಡ್ಬೋದು.
ಮೇಲೆ ಕೂಡ ಸ್ಟೋರೇಜ್ ಬಂದಿದೆ ವಿತ್ ಮಿರರ್. ಕೆಳಗಡೆ ಡ್ರಾಸ್ ಕೊಟ್ಟಿದ್ದೀವಿ. ಆ್ಯಂಡ್ TV unit ನೋಡ್ಬೋದು, ಕಂಪ್ಲೀಟ್ಲಿ ಪ್ಯಾನಲಿಂಗ್ ಆಗಿದೆ, ಲ್ಯಾಮಿನೇಟ್ ಫಿನಿಶ್ ಕೊಟ್ಟಿದ್ದೀವಿ ಇದನ್ನ. ಇದು ಕೂಡ ಟೂ ಡಿಫ್ರೆಂಟ್ ಕಲರಲ್ಲಿ ಪ್ಲಾನ್ ಮಾಡಿದ್ದೀವಿ. One is grey and one is light white, ivory ಥರ ಬರುತ್ತೆ, frosty white. So either side shelves ಕೊಟ್ಟಿದ್ದೀವಿ, ಏನಾದರೂ ಡಿಸ್ಪ್ಲೇ ಐಟಮ್ಸ್ ಥರ ಇಟ್ಕೊಂಡು ಮಧ್ಯದಲ್ಲಿ TV ಹ್ಯಾಂಗ್ ಮಾಡ್ಬೋದು. And this storage is to have a small setup box. Attached toilet. So ನೀವು ಕಂಪ್ಲೀಟ್ಲಿ ನೋಡ್ಬೋದು, ಲಿಂಟಲ್ ಲೆವೆಲ್ ತನಕ ಕವರ್ ಮಾಡ್ತಾರೆ ಬಟ್ ವೆಟ್ರಿಫೈಡ್ ಟೈಲ್ಸ್ನ. ಬಟ್ ನಾವು completely floor to ceiling cover ಮಾಡಿದ್ದೀವಿ ವಿತ್ ಟೂ ಡಿಫ್ರೆಂಟ್ ಕಲರ್. ಒಂದಕ್ಕೊಂದು ಕಾಂಟ್ರಾಸ್ಟ್ ವೈಸ್ ಮ್ಯಾಚ್ ಆಗ್ತಿದೆ. ಸೊ ಆ್ಯಂಟಿಸ್ಕಿಡ್ ಟೈಲ್ಸ್ ಯೂಸ್ ಮಾಡಿದ್ದೀವಿ, ವೆಟ್ ಏರಿಯಾ ಆಗುತ್ತೆ ಅಂದ್ಬಿಟ್ಟು. ಆ್ಯಂಡ್ ಫಿಟ್ಟಿಂಗ್ಸ್ ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ಸೇ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಅಗೇನ್ ಇದನ್ನು ನೀವು ನೋಡ್ಬೋದು, ಇದು ಒಂದು ಸ್ಮಾಲ್ ಸ್ಟಡಿ. ಆ್ಯಂಡ್ ಯಾವಾಗ ಬೇಕು ನಾವು ಆವಾಗ ಇದನ್ನು ಆಕ್ಸೆಸ್ ಮಾಡ್ಬೋದು, ಯಾವಾಗ ಬೇಡ and we can close again. ಆ ಥರ ಮಾಡಿ ಯೂಸ್ ಮಾಡ್ಕೊಳ್ಬೋದು. ಸೊ ಇದು ಸ್ವಲ್ಪ ಸ್ಪೇಸ್ ಕಮ್ಮಿ ಇರೋದ್ರಿಂದ ಹೀಗೆ ಪ್ಲ್ಯಾನ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ನೀವು ಬರೋದಾದರೆ ಬೆಡ್ರೂಮ್ 2 ಬರುತ್ತೆ. ಸೊ ಬೆಡ್ರೂಮ್ 2ನಲ್ಲಿ ಡೋರ್ ನೋಡ್ಬೋದು, ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿದ್ದೀವಿ, grey with solid wooden colour. And ಅದಕ್ಕೆ ಟೀ ಬೀಡಿಂಗ್ ಪ್ರೊಫೈಲ್ ಕೊಟ್ಟಿದ್ದೀವಿ ವಿತ್ ಬ್ರಾಸ್ ಹ್ಯಾಂಡಲ್. ಈ ಬೆಡ್ರೂಮ್ ಸೈಜ್ ಬಂದು 10 ಬೈ 10 ಬರುತ್ತೆ ಸರ್. ಓವರ್ ಆಲ್ ಒಂದು ಸ್ಮಾಲ್ ಸ್ಟೋರೇಜ್ ಪ್ಲಾನ್ ಮಾಡಿದ್ದೀವಿ. ಫಸ್ಟ್ ಸ್ಲೈಡಿಂಗ್ ವಾರ್ಡ್ರೋಬ್ ಬರುತ್ತೆ. ಟೂ ಡಿಫ್ರೆಂಟ್ ಕಲರ್ ನೋಡ್ಬೋದು. One is matte finish with glossy finish, double shades use ಮಾಡಿದ್ದೀವಿ, ವಿತ್ ಲಾಫ್ಟ್ ಬರುತ್ತೆ. ಆ್ಯಂಡ್ ಒಳಗಡೆ ಸ್ಟೋರೇಜ್ ವೈಸ್ ನೋಡೋದಾದ್ರೆ ಕಂಪ್ಲೀಟ್ಲಿ ಕ್ಲೈಂಟ್ಸ್ ರಿಕ್ವೈರ್ಮೆಂಟ್ ಪ್ರಕಾರನೇ ಮಾಡಿದ್ದೀವಿ. ಮೇಲೆ ಹ್ಯಾಂಗರ್ ಯೂನಿಟ್, ಟೂ ಡ್ರಾವರ್ಸ್, ಕೆಳಗಡೆ ಸ್ಟೋರೇಜ್ ಯೂನಿಟ್ ಮಾಡಿದ್ದೀವಿ. ಪ್ಲೇನ್ ಕಾಮನ್ ಕಲರ್ ಯೂಸ್ ಮಾಡಿಲ್ಲ, some golden brass colour use ಮಾಡಿದ್ದೀವಿ. ಮೇಲೆ ಹ್ಯಾಂಡಲ್ ಬಂದು grey with black handle use ಮಾಡಿದ್ದೀವಿ, ಲ್ಯಾಮಿನೇಟ್ ಬಂದು. ಡ್ರೆಸ್ಸಿಂಗ್ ಸ್ಟೋರೇಜ್ ಎಲ್ಲ ರೆಗ್ಯುಲರ್ ಆಗಿ ಕೊಡ್ತಾರೆ, ಬಟ್ ಇಲ್ಲಿ ನಾವು ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಸ್ if ಇದು ತುಂಬ ಚಿಕ್ಕ ರೂಮ್ ಆಗಿರೋದ್ರಿಂದ ಇದನ್ನು ನಾವು ಡ್ರೆಸ್ಸಿಂಗ್ ಮಿರರ್ ಯೂನಿಟ್ ಥರನೂ ಯೂಸ್ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ಆಲ್ಸೋ ಯೂಸ್ಡ್ ಕ್ಲಾತ್ಸ್ ಎಲ್ಲ ಇರುತ್ತೆ ಅಲ್ವಾ, ಸೊ ಅದಕ್ಕೆ ಕೂಡ ಪ್ಲ್ಯಾನ್ ಮಾಡ್ಕೊಳ್ಬೋದು. ಸೊ ಯೂಸ್ಡ್ ಕ್ಲಾತ್ಸ್ ಎಲ್ಲ ಹ್ಯಾಂಗಿಂಗ್ಗೆ ಇಲ್ಲಿ ಪ್ಲೇಸ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಆ್ಯಂಡ್ ಆಲ್ಸೋ ಸ್ಮಾಲ್ ಯೂನಿಟ್ಸ್ ಏನಾದರೂ ಪ್ಲೇಸ್ ಡೌನ್ ಮಾಡ್ಕೊಳ್ಬೋದು. ವಿಂಡೋಸ್ಗೆಲ್ಲ ಬಂದು ಅಗೇನ್ ನೆಟ್ ಮೆಶ್ ಹಾಕಿದ್ದೀವಿ, mosquito mesh and UPVC window ಬರುತ್ತೆ ಇದು. ಆ್ಯಂಡ್ ಇದಕ್ಕೆ ಕೂಡ ಅಟ್ಯಾಚ್ಡ್ ಟಾಯ್ಲೆಟ್ ಕೊಟ್ಟಿದ್ದೀವಿ. ಇದು ಅಷ್ಟೇ, ನೀವು ನೋಡ್ಬೋದು, floor to ceiling completely vitrified ಟೈಲ್ಸಲ್ಲಿ ನಾವು ಕವರ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಫಿಟ್ಟಿಂಗ್ಸ್ ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ಸ್ ಬರುತ್ತೆ, ಬಾತ್ರೂಮ್ ಫಿಟ್ಟಿಂಗ್ಸ್ ಬಂದು. ಸೊ ನೀವು ಟೈಲ್ಸ್ ಕೂಡ ನೋಡ್ಬೋದು, ಆ್ಯಂಟಿಸ್ಕಿಡ್ ಟೈಲ್ಸ್ ಯೂಸ್ ಮಾಡಿದ್ದೀವಿ, ಬಟ್ ಇದರಲ್ಲಿ ಟೂ ಡಿಫ್ರೆಂಟ್ ಕಲರ್ ಯೂಸ್ ಮಾಡಿದ್ದೀವಿ. And that is aquamarine blue colour and this is white colour. And taps ಎಲ್ಲ ನೀವು ನೋಡ್ಬೋದು, ಜಾಗ್ವಾರ್ ಫಿಟ್ಟಿಂಗ್ಸೇ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಆಲ್ಸೋ ಎಲ್ಲ ಕಂಪ್ಲೀಟ್ಲಿ ವಾಲ್ ಮೌಂಟೆಡ್ ಟ್ಯಾಪ್ಸೇ ಯೂಸ್ ಮಾಡಿದ್ದೀವಿ.
And this is one small hanging space. Dress ಏನಾದರೂ ಹ್ಯಾಂಗ್ ಮಾಡ್ಕೊಳ್ಳೋದಕ್ಕೆ ಅಥವಾ ವಯಸ್ಸಾದವರು ಕೈ ಹಿಡಿದು ಎತ್ಕೊಳ್ಳೋದಕ್ಕೆ, ಸೊ ಇದಕ್ಕೆಲ್ಲ ಯೂಸ್ ಆಗುತ್ತೆ. ಸೊ ಇವಾಗ ನಾವು ಟೂ ಬೆಡ್ರೂಮ್ಸ್ ನೋಡಿದ್ವಿ. And this is one more bedroom, bedroom 3. ಇದಕ್ಕೆ ಕೂಡ ಸೇಮ್ ಡೋರ್ಸ್ ಯೂಸ್ ಮಾಡಿದ್ದೀವಿ, two different colour laminate flush door with T beading. So ಈ ರೂಮ್ ನೋಡ್ಬೋದು ಸರ್, ನಮಗೆ ಕಂಪ್ಲೀಟ್ಲಿ ಸ್ಮಾಲ್ ರೂಮ್ ಬಂದಿದೆ. ಇದು ಒಂದು ಗೆಸ್ಟ್ ಬೆಡ್ರೂಮ್ ಥರ ಪ್ಲ್ಯಾನ್ ಮಾಡಿರೋದು ಅಷ್ಟೇ. ಸೊ ಇಲ್ಲಿ ಬಂದು ಒಂದು 6 by 3 cot, ಒಂದು ಸಿಂಗಲ್ ಕಾಟ್ ಲೇ ಮಾಡ್ಬೋದು. ಆ್ಯಂಡ್ ಆಲ್ಸೋ ಒಂದು ಸ್ಮಾಲ್ ಸ್ಟೋರೇಜ್ ಕೊಟ್ಟಿದ್ದೀವಿ with glossy laminate completely cover ಆಗಿದೆ. ಲಾಫ್ಟ್ ಎಲ್ಲ ಏನು ಪ್ರಾವಿಷನ್ ಮಾಡಿಲ್ಲ, ಜಸ್ಟ್ ಒಂದು ಸಿಂಪಲ್ ವಾರ್ಡ್ರೋಬ್ ಥರ ಪ್ಲ್ಯಾನ್ ಮಾಡಿದ್ದೀವಿ. ಇದಕ್ಕೂ ಕೂಡ ಲೆಪೋತ್ರ ಗ್ರನೈಟ್ ಯೂಸ್ ಮಾಡಿದ್ದೀವಿ ಸ್ಟೆಪ್ಸ್ಗೆ. ಆ್ಯಂಡ್ ಆಲ್ಸೋ MS railing, ಅದೇ ಕೆಳಗಡೆ ಏನಿತ್ತು ಅದೇ ಸೇಮ್ ಕಂಟಿನ್ಯೂ ಆಗುತ್ತೆ. ಸೊ ನೆಕ್ಸ್ಟ್ ಇದು ನೀವೇನು ನೋಡ್ತಾ ಇದ್ದೀರಾ ಸೆಕೆಂಡ್ ಫ್ಲೋರ್ ಏರಿಯಾ ಸರ್. ಇಲ್ಲಿ ಕೂಡ ಸಿಟ್ಔಟ್ ಪ್ಲಾನ್ ಫಸ್ಟ್ ಫ್ಲೋರಲ್ಲಿ ಏನಿತ್ತು ಅದೇ ರೀತಿ ಪ್ಲಾನ್ ಮಾಡಿದ್ದೀವಿ. ಸೊ ಇಲ್ಲಿ ಬಂದು ಟೂ ಡಿವಿಷನ್ಸ್ ಮಾಡ್ಕೊಂಡಿದ್ದೀವಿ. ಇದು 2 BHK house and ಅಲ್ಲಿ 1 BHK house, rental house. And ಇದು ಲ್ಯಾಮಿನೇಟ್ ಫ್ಲಶ್ ಡೋರೇ ಬರುತ್ತೆ ನಿಮಗೆ, again with brass handle with locker. ಇಲ್ಲಿ ಬ್ಲ್ಯಾಕ್ ಗ್ರನೈಟ್ ಯೂಸ್ ಮಾಡಿದ್ದೀವಿ ಕಂಪ್ಲೀಟ್ಲಿ ಫ್ಲೋರಿಂಗ್ಗೆ. ಇದು 10 by 7 ಬರುತ್ತೆ ಲಿವಿಂಗ್ ಏರಿಯಾ. ಆ್ಯಂಡ್ ಆಲ್ಸೋ ಇಲ್ಲಿ ಕೂಡ ಒಂದು ಸ್ಮಾಲ್ TV unit provision ಕೊಟ್ಟಿದ್ದೀವಿ ವಿತ್ ಡ್ರಾವರ್, ಸೆಟಪ್ ಬಾಕ್ಸ್ಗೆ ಪ್ಲೇಸು ಆ್ಯಂಡ್ ಆಲ್ಸೋ ಸ್ಟೋರೇಜ್ ಕೊಟ್ಟಿದ್ದೀವಿ. ಒಂದು ಸ್ಮಾಲ್ ಸ್ಟಡಿ ಏರಿಯಾ ಥರ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇದು keyboard tray, drawer with storage and also PCನ ಮೇಲೆ ಅಕೊಮಡೇಟ್ ಮಾಡ್ಕೊಳ್ಬೋದು. ಸ್ಮಾಲ್ ಪೂಜಾ ಯೂನಿಟ್. ಕೆಳಗಡೆ ನಾವು ಏನು ಮನೆ ನೋಡಿದ್ದೀವಿ ಅದೇ ರೆಪ್ಲಿಕಾ ಇರೋದಿದು. ಡೋರ್ಸ್ ನೋಡ್ಬೋದು, ಕಾರ್ವಿಂಗ್ ಡಿಸೈನ್ ಕೊಟ್ಟಿದ್ದೀವಿ ಬೆಲ್ ಹ್ಯಾಂಗಿಂಗಿಗೆ. ಒಳಗಡೆ ಕಂಪ್ಲೀಟ್ ವೆಟ್ರಿಫೈಡ್ ಟೈಲಲ್ಲಿ ಕವರ್ ಆಗಿದೆ ಲಿಂಟಲ್ ಲೆವೆಲ್ ತನಕ. ಆ್ಯಂಡ್ ಆಲ್ಸೋ ಸ್ಮಾಲ್ ಸ್ಟೋರೇಜ್ ಕೊಟ್ಟಿದ್ದೀವಿ. ದೇವ್ರ ಮಂಟಪ ಅಥವಾ ದೇವರ ಐಟಮ್ ಏನೇನು ಇಟ್ಕೊಳ್ಬೇಕು ಅದ್ರಲ್ಲಿ ಇಟ್ಕೋಬೋದು. ಕ್ಲೋಸಿಂಗ್ ಟೆಕ್ಸ್ಚರ್ಸ್ ಕೊಟ್ಟಿದ್ದೀವಿ. ನಮ್ಗೆ ಇಲ್ಲಿ ಕೂಡ ಪ್ಯಾರಲಲ್ ಕಿಚನ್ ಬರುತ್ತೆ. ಇದಕ್ಕೆ ಕೂಡ ನಾವು ಆಕ್ರಿಲಿಕ್ ಫಿನಿಶೇ ಯೂಸ್ ಮಾಡಿದ್ದೀವಿ with regular handles. Two different colour use ಮಾಡಿದ್ದೀವಿ. One is light green colour and that is grey colour. Combination is working good. ಈ ಕಡೆ ಕಂಪ್ಲೀಟ್ಲಿ ಸ್ಟೋರೇಜ್ ಬರುತ್ತೆ. ಸೊ ಕಿಚನ್ ಆಗಿದ ಕೂಡಲೇ ನಮಗೆ ಒಂದು ಸ್ಮಾಲ್ ಯುಟಿಲಿಟಿ ಬರುತ್ತೆ. ಸೊ ಕೆಳಗಡೆ ಮನೆದು ಏನು ರೆಪ್ಲಿಕಾ ಅಂತ ಹೇಳಿದೆ ಅದೇ ರೀತಿ ಬರುತ್ತೆ ಸರ್. ಅದು ಬೆಡ್ರೂಮ್ 1, ಇದು ಮಾಸ್ಟರ್ ಬೆಡ್ರೂಮ್ ಥರ ಪ್ಲೇ ಆಗುತ್ತೆ. ನೀವು ಡೋರ್ಸ್ ನೋಡಿದ್ರಿ, ಅಲ್ಲೆಲ್ಲ ನಮಗೆ ಮ್ಯಾಟ್ ಫಿನಿಶಿಂಗ್ ಕೊಟ್ಟಿದ್ವಿ, ಬಟ್ ಇಲ್ಲಿ ಕಂಪ್ಲೀಟ್ಲಿ ಗ್ಲಾಸಿ ಕೊಟ್ಟಿದ್ದೀವಿ. ಲ್ಯಾಮಿನೇಟ್ ಫ್ಲಶ್ ಡೋರ್, ಸ್ಟೋರೇಜ್ ಕೊಟ್ಟಿದ್ದೀವಿ, ಸ್ಲೈಡಿಂಗ್ ವಾರ್ಡ್ರೋಬ್ ಬರುತ್ತೆ. ಒಳಗಡೆ hanging unit, drawer space and also storage space, ಒಂದು ಶೆಲ್ಫ್ ಕೊಟ್ಟಿದ್ದೀವಿ. ಆ್ಯಂಡ್ ಮೇಲೆ ಲಾಫ್ಟ್ ಬರುತ್ತೆ ಕಂಪ್ಲೀಟ್ಲಿ ಫುಲ್ ಆಗಿ. ಆ್ಯಂಡ್ ಅಗೇನ್ ಇಲ್ಲಿ ನೋಡ್ಬೋದು dressing unit, storage with drawer ಕೊಟ್ಟಿದ್ದೀವಿ. ಮೇಲೆ ಕೆಳಗಡೆ ಎರಡು ಕಡೆನೂ ಸ್ಟೋರೇಜ್. ಆ್ಯಂಡ್ ಇದಕ್ಕೆ ನಮಗೆ ಅಟ್ಯಾಚ್ಡ್ ಟಾಯ್ಲೆಟ್ ಬರುತ್ತೆ. ಆ್ಯಂಟಿಸ್ಕಿಡ್ ಟೈಲ್ಸ್ ಹಾಕಿದ್ದೀವಿ ಇಲ್ಲಿ ಕೂಡ. ಕೆಳಗಡೆ ಏನು ಫ್ಲೋರ್ಸ್ಗೆ ಮತ್ತು ಟೈಲ್ಸ್ ವಾಲ್ಗೆ ಯೂಸ್ ಮಾಡಿದ್ವಿ ವೆಟ್ರಿಫೈಡ್, ಅದೇ ಯೂಸ್ ಮಾಡಿದ್ದೀವಿ. Two different colour, black with white. Fittings ಎಲ್ಲ ಜಾಗ್ವಾರ್ ಬರುತ್ತೆ. ಇದು ಕಾಮನ್ ವಾಶ್ರೂಮ್. ಇದಕ್ಕೆ ಕೂಡ ಸೇಮ್ ನೀವು ಆ ರೂಮ್ ಏನು ನೋಡಿದ್ವಿ ಅದೇ ಥರ ಬರುತ್ತೆ. Combination of colours, two different colours, anti skid tiles, Jaquar ಫಿಟ್ಟಿಂಗ್ಸೇ ಬರುತ್ತೆ. ಕಾಮನ್ ಬೆಡ್ರೂಮ್ 2, ಇದು ಕೂಡ ಲ್ಯಾಮಿನೇಟ್ ಫ್ಲಶ್ ಡೋರ್ ಯೂಸ್ ಮಾಡಿದೀವಿ, ಗ್ಲಾಸಿ ಲ್ಯಾಮಿನೇಟ್ ಯೂಸ್ ಮಾಡಿದೀವಿ. ಸೊ ಈ ರೂಮ್ ಸೈಜ್ ಬಂದು ನಮಗೆ 10 by 10 ಬರುತ್ತೆ ಸರ್. ಸೊ ಒಂದು ಸ್ಟೋರೇಜ್ ಪ್ಲಾನ್ ಮಾಡಿದೀವಿ, ಸ್ಲೈಡಿಂಗ್ ವಾರ್ಡ್ರೋಬ್, ಮೇಲೆ ಲಾಫ್ಟ್ ಪ್ರಾವಿಷನ್ ಮಾಡಿದೀವಿ ಆ್ಯಂಡ್ ಒಂದು small study area with open book rack. Two different colour use ಮಾಡಿದೀವಿ, ನೀವು ನೋಡ್ಬೋದು. ಆ ರೂಮಲ್ಲಿ ಏನು ಲ್ಯಾಮಿನೇಟ್ ಶೇಡ್ಸ್ ಯೂಸ್ ಮಾಡಿದೀವಿ ಸೇಮ್ ಕಲರ್ ಇದರಲ್ಲಿ ಕೂಡ ನಾವು ಪ್ಲೇ ಮಾಡಿದ್ದೀವಿ. ಇದು ಬಂದು ಸೆಕೆಂಡ್ ರೂಮ್, ಅಂದರೆ ರೆಂಟಲ್ ಪರ್ಪಸ್ಗೆ ಬರುತ್ತೆ ಈ ಮನೆ ಕೂಡ. And this is 1 BHK house. Door veneer flush ಡೋರೇ ಕೊಟ್ಟಿದ್ದೀವಿ with brass handle. And also ನೀವು ಎಂಟರ್ ಆಗ್ತಿದ್ದಂಗೆ ನಮಗೆ very next to the entry TV unit plan ಮಾಡಿದ್ದೀವಿ ಸರ್. ಈ ಏರಿಯಾ ಬಂದು 11 by 12 ಬರುತ್ತೆ. ಆ್ಯಂಡ್ TV unit ನೋಡ್ಬೋದು, ಲ್ಯಾಮಿನೇಟ್ ಫಿನಿಶಲ್ಲಿ ಕವರ್ ಮಾಡ್ಕೊಂಡಿದ್ದೀವಿ. ಮೇಲೆ ಒಂದು ಲೆಡ್ಜ್ ಕೊಟ್ಟಿದ್ದೀವಿ, ಸ್ಟೋರೇಜ್ ಬಂದಿದೆ, ಓಪನ್ ಬಾಕ್ಸ್ ಬಂದಿದೆ, ಇಲ್ಲಿ ಎರಡು ಸ್ಟೋರೇಜ್ ಬಂದಿದೆ, ಇಲ್ಲಿ ಎರಡು ಟಾಲ್ ಸ್ಟೋರೇಜ್ ಬಂದಿದೆ. And very next to the TV unit, ಈ ರೂಮ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾವು ಎಕ್ಸ್ಟ್ರಾ ಪೂಜಾ ಯೂನಿಟ್ ತರೋಕ್ಕಾಗಲಿಲ್ಲ. ಸೊ TV unit ಒಟ್ಟಿಗೆನೆ ಪೂಜಾ ಯೂನಿಟ್ ಕೂಡ ಪ್ಲಾನ್ ಮಾಡಿದ್ದೀವಿ. ಸೊ ಇಲ್ಲಿ ಮಂಟಪ ಇಟ್ಕೊಳ್ಬೋದು ಆ್ಯಂಡ್ ಪೂಜಾ ಥಿಂಗ್ಸ್ ಎಲ್ಲ ನಾವು ಇಲ್ಲಿ ಪ್ರಾವಿಷನ್ ಕೊಟ್ಟಿದ್ದೀವಿ. ಅವರು ಇಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ಲಿ ಸ್ಟೋರೇಜ್ ಇದೆ. ಇದು ಬಂದು ಒಂದು ಸ್ಮಾಲ್ ಕಿಚನ್ ಬರುತ್ತೆ. ಇದಕ್ಕೆ ಕೂಡ ಆಕ್ರಿಲಿಕ್ ಯೂಸ್ ಮಾಡಿದ್ದೀವಿ with two different colour regular handles ಕೊಟ್ಟಿದ್ದೀವಿ. And this is cutlery, plain thali ಬರುತ್ತೆ. ನೀವು ನೋಡ್ಬೋದು, ಲಾಫ್ಟ್ ಕೂಡ ಬಂದಿದೆ ಆ್ಯಂಡ್ ಅಗೇನ್ ಮಿಡ್ ಯೂನಿಟ್ ಕೂಡ ಬಂದಿದೆ. ಇಲ್ಲಿ ವಾಶ್ರೂಮ್ ಪ್ರಾವಿಷನ್ ಕೊಟ್ಟಿದ್ದೀವಿ. ಈ ಮನೆದು ವಾಶ್ರೂಮ್ ಏರಿಯಾ ಇಲ್ಲಿ ಬರುತ್ತೆ. ಇದು ಕೂಡ ಸೇಮ್ ಕಲರ್ ಟೈಲಿಂಗ್ ಯೂಸ್ ಮಾಡಿದ್ದೀವಿ ವಾಲಿಗೆ. ಆ್ಯಂಡ್ ಆಲ್ಸೋ ನೀವು ನೋಡ್ಬೋದು, ಆ್ಯಂಟಿಸ್ಕಿಡ್ ಟೈಲ್ಸ್ ಯೂಸ್ ಮಾಡಿದ್ದೀವಿ ಆ್ಯಂಡ್ ಜಾಗ್ವಾರ್ ಫಿಟ್ಟಿಂಗ್ಸ್ ಟ್ಯಾಪ್ಸ್ ಎಲ್ಲ ಬರುತ್ತೆ. ಸ್ಮಾಲ್ ಯುಟಿಲಿಟಿ ಏರಿಯಾ ಬರುತ್ತೆ. ಸೊ ಇದು 10 ಬೈ 10 ಬರುತ್ತೆ ಏರಿಯಾ ವೈಸ್. ಆ್ಯಂಡ್ ಇಲ್ಲಿ ಕೂಡ ಸ್ಟೋರೇಜ್ ಪ್ಲಾನ್ ಮಾಡಿದ್ದೀವಿ. ವಾರ್ಡ್ರೋಬ್, ಸ್ಲೈಡಿಂಗ್ ವಾರ್ಡ್ರೋಬ್ ಬರುತ್ತೆ ವಿತ್ ಇಂಟರ್ನಲ್ ಕಂಪಾರ್ಟ್ಮೆಂಟ್ಸ್. ಆ್ಯಂಡ್ ಮೇಲೆ ಲಾಫ್ಟ್ ಕೊಟ್ಟಿದ್ದೀವಿ, ಕಂಪ್ಲೀಟ್ಲಿ ಫುಲ್ ಕವರ್ ಆಗಿದೆ. And dressing area with storage. Living ಏರಿಯಾದಲ್ಲಿ ನೋಡ್ಬೋದು, ವೆಂಟಿಲೇಷನ್ ವೈಸ್ ನಮಗೆ ಏನು ಪ್ರಾಬ್ಲಮ್ ಇಲ್ಲ. ಒಂದು ಟಾಲ್ ವಿಂಡೋ ಪ್ರೊವೈಡ್ ಮಾಡಿದ್ದೀವಿ. ಸೊ ಕಂಪ್ಲೀಟ್ಲಿ ನಿಮಗೆ ಗಾಳಿ ಬೆಳಕು ಓವರ್ ಆಲ್ ಮನೆಗೆ ಸ್ಪ್ರೆಡ್ ಆಗುತ್ತೆ. ಟೆರೆಸ್ ಫ್ಲೋರ್ ಬರುತ್ತೆ ಅಂಡ್ ಇದನ್ನ MS gate ಅಲ್ಲಿ ಕವರ್ ಮಾಡಿದೀವಿ. ಸೊ ಟೆರೆಸ್ ಏರಿಯಾದಲ್ಲಿ ನಾವು ಬಟ್ಟೆ ವಾಷಿಂಗ್ ಏರಿಯಾಗೆ ಪ್ರಾವಿಷನ್ ಕೊಟ್ಟಿದ್ದೀವಿ. ಸೊ ನಿಂತ್ಕೊಳ್ಳೋ ಥರ ಕೊಡೋ ಬದಲು ಕುತ್ಕೊಂಡೇ ಬಟ್ಟೆ ಎಲ್ಲ ವಾಶ್ ಮಾಡೋ ಥರ ಕೊಟ್ಟಿದ್ದೀವಿ. ಟೂ ಮೆಂಬರ್ಸ್ಗೆ ಪ್ರಾವಿಷನ್ ಕೊಟ್ಟಿದ್ದೀವಿ ಇಲ್ಲಿ. ಸೊ ಇದು MS ಆಂಗಲ್ಸ್ನ ನೋಡ್ಬೋದು. ಇದು ಬಂದು ಬಟ್ಟೆಗಳಿಗೆ ಒಣಗಾಕೊಳ್ಳೋದಕ್ಕೆ ಪ್ರಾವಿಷನ್ ಕೊಟ್ಟಿದ್ದೀವಿ ಸರ್. ಈ ರೂಮ್ನ ಬಂದು ಕ್ರಿಯೇಟ್ ಮಾಡಿರೋದು ಸೋಲಾರ್ಗೆ ಮತ್ತೆ ವಾಟರ್ ಸ್ಟೋರೇಜ್ಗೆ ಪ್ಲಾನ್ ಮಾಡಿದ್ದೀವಿ. 5000 ಲೀಟರ್ ಅಷ್ಟು ವಾಟರ್ ಕೆಪಾಸಿಟಿ ಇದೆ. ಕಂಪ್ಲೀಟ್ಲಿ ಓವರ್ ಆಲ್ ಬಿಲ್ಡಿಂಗ್ಗೆ ಪ್ರಾವಿಷನ್ ಕೊಟ್ಟಿದ್ದೀವಿ. ಆ್ಯಂಡ್ ಅಲ್ಲಿ ಮೇಲೆ ಹೋಗ್ಲಿಕ್ಕೆ ಒಂದು ಸ್ಮಾಲ್ MS stairs ಥರ ಪ್ಲಾನ್ ಮಾಡಿದ್ದೀವಿ. ಸೊ ವಾಟರ್ ಸ್ಟೋರೇಜ್ ಕೆಳಗಡೆ ಒಂದು ರೂಮ್ ಪ್ಲಾನ್ ಮಾಡಲೇಬೇಕು. ಅದನ್ನು ಕಾಮನ್ ಆಗಿ ಖಾಲಿ ಬಿಡೋದ್ಕಿಂತ ಒಂದು ಆರ್ಕೆ ಥರ ಪ್ಲಾನ್ ಮಾಡಿದ್ದೀವಿ. ಆ್ಯಂಡ್ ಅಗೇನ್ ಅದಕ್ಕೆ ಒಂದು ಅಟ್ಯಾಚ್ ವಾಶ್ರೂಮ್ ಥರ ಯೂಸ್ ಮಾಡಿದ್ದೀವಿ. ಇಲ್ಲಿ ಟೆರೆಸ್ ಏರಿಯಾದಲ್ಲಿ ನೋಡ್ಬೋದು, ಈ ಕಡೆ ಎಲ್ಲ MS plan ಮಾಡಿದ್ದೀವಿ ರೇಲಿಂಗ್ಗೆ. ಆ್ಯಂಡ್ ಫ್ರಂಟ್ ಎಲಿವೇಶನ್ಗೆ ನಾವು ಇಲ್ಲಿ ಏನು ತೊಗೊಂಡಿದ್ದೀವಿ, SS railing with toughened glass ತೊಗೊಂಡಿದ್ದೀವಿ ಸರ್. ಸೊ ಎಲಿವೇಶನ್ ವೈಸ್ ಒಂದು ಎಲಿಗೆಂಟ್ ಲುಕ್ ಕೊಡುತ್ತೆ.
ನೀವು ಇಲ್ಲಿ ತನಕ ನೋಡ್ಬೋದು, ನಾನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದೆ. ಸೊ 130-40 ಡೈಮೆನ್ಷನ್ ಸೈಟಲ್ಲಿ ನಾವು ಎಲ್ಲೂ ಸ್ಪೇಸ್ನ ವೇಸ್ಟ್ ಮಾಡ್ದಂಗೆ ಕಂಪ್ಲೀಟ್ಲಿ ಯುಟಿಲೈಸ್ ಮಾಡ್ಕೊಂಡಿದ್ದೀವಿ. ಸೊ ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ 5 ಮನೆ ಕನ್ಸ್ಟ್ರಕ್ಟ್ ಮಾಡಿದ್ದೀವಿ. ಸೊ ಅದು ಓನರ್ಗೆ ಹಾಗೂ ಬಾಡಿಗೆಗೆ ನಾವು ಪ್ರೊವೈಡ್ ಮಾಡ್ಕೊಂಡಿದ್ದೀವಿ. ಸೊ ಸ್ಟಿಲ್ ಇದಕ್ಕೆ ಮೇಲೆ ನಿಮಗೆ ಡೌಟ್ ಇದ್ದರೆ, ಬಿಲ್ಡಿಂಗ್ ಬಗ್ಗೆ ಆಗಲಿ ಏನಾದರೂ ಕಾಂಟ್ಯಾಕ್ಟ್ ಮಾಡಬೇಕಂತ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ಅದಕ್ಕೆ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನಮ್ಮದು ಡಿಸ್ಪ್ಲೇನಲ್ಲಿ, ಅದು ಕೂಡ ಕಾಲ್ ಮಾಡಿ ನೀವು ಎನ್ಕ್ವೈರ್ ಮಾಡ್ಬೋದು.